ಒಂದಿಷ್ಟು ಮನೆ ಒಳಗೆ ಕಾಯಿ ಇದ್ದವು. ಇವಾಗ ನಮ್ಮ ಮನ್ಯಾಗ ಮದ್ವೆ ಫಂಕ್ಷನ್ ಐತೆ ನೋಡ್ರಿ. ಹಾಗಾಗಿ ಇಲ್ಲಿ ಅಲ್ಲೆಲ್ಲ ಈಗ ಊರ ಕಡೆ ದ್ಯಾಮಮ್ಮನ ಉಡಿ ತುಂಬೋದು. ಹಾಗಾಗಿ ಟ್ರಾಲಿ ಬ್ಯಾಗ್ ಅಂತೂ ಬರೀ ಬಟ್ಟೆಲಿಂದನೇ ಪ್ಯಾಕ್ ಆಗೈತಿ. ಉಳ್ದಿರೋದನ್ನ ಸೆರೆಲೆಕ್ಸು ಮತ್ತು ಅದು ಗಂಜಿ ಪೌಡ್ರ್, ಚಾಕ್ಲೇಟ್, ಅವು ಪಟಾಕಿ ಎಲ್ಲವೂ ಇಟ್ಕೋಬೇಕು ನೋಡ್ರಿ. ಮತ್ತು ಸಣ್ಣ ಪುಟ್ಟ ನೀರಿನ. ಹಾಯ್ ಹಲೋ ಫ್ರೆಂಡ್ಸ, ಬರ್ರಿ. ಇವತ್ತಿನ ವ್ಲಾಗ ಈಗ ನಾನು ಮಧ್ಯಾಹ್ನ ಮ್ಯಾಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಂತೂ ಬೆಳಗ್ಗೆಲಿಂದ ಬ್ಯಾಗ್ನ ಪ್ಯಾಕ್ ಮಾಡೋದು ಪುರ್ಸತ್ತೇ ಇಲ್ಲ, ಆ ನಮ್ನಿ ಇದಾಗೈತಿ. ಈ ಕಡೆ ಏನೈತಿ, ಓಂಕಾರ ಶ್ರೀ ಇಬ್ಬರು ಕುಡ್ಕೊಂಡು ಇಷ್ಟೆಲ್ಲ ಗದ್ಲಾಟಿ ಮಾಡ್ಯಾರ. ಕಾಯಿ ಹೊರಗೆ ತಂದಿಟ್ಟಾರ, ಚಪ್ಪಲೆಲ್ಲ ಹಿಂಗೈತೆ ಇದನ್ನ ಮಾಡ್ಯಾರ. ಎಳ್ನೀರು ನಮ್ಮ ಮನೆಯವರು ಎಳ್ನೀರು ಒಂದಿಷ್ಟು ಕುಡಿಯಾಕತ್ರಿ ಅಂತೇಳಿ ಅದೇ ನೆಪದಾಗನೇ ಕಾಯಿನೂ ಹರಿತೀನಿ ನಾನು ಅಂತೇಳಿ ಕಾಯಿ ಇಳ್ಸಕ್ಕೆ ಹೋಗಿದ್ರು ನೋಡ್ರಿ. ಅವಾಗ ಒಂದಿಷ್ಟು ಎಳ್ನೀರು ತೊಗೊಂಬಂದಾರ, ಅವ್ರಿಗೇನು ಕುಡ್ಸಿದ್ರತ್ತ ಅಂತೇಳಿ ಒಂದೆರಡು ಒಯ್ಯಂಗಿದ್ರೆ ಊರಿಗೆ ಒಯ್ಯಕತ್ರಿ ಅಂತ. ಈ ಕಡೆ ಇಷ್ಟು ನಾನು ಇವಾಗ ಜಸ್ಟ್ ಕುಡ್ದಿಟ್ಟಿನಿ ನೋಡ್ರಿ. ಕೊಬ್ಬರಿ, ಎಳೆ ಕೊಬ್ಬರಿ ಎಷ್ಟು ಚಂದ ಐತೆ ಅಂತೇಳಿ. ಎಳ್ನೀರು ನಶೀಬ್ರಿ. ನಮ್ಮ ಮನೆಯವ್ರು ಇನ್ನೊಂದು ಏನೋ ಒಂದು ಎಕ್ಸ್ಟ್ರಾ ಉದ್ಯೋಗ ಮಾಡ್ತಾರಂತೇಳಿ ನಮಗೂ ಎಳ್ನೀರು ಅಂದ್ರೆ ಇಲ್ಲೆಲ್ಲ ಗೋವಾದಾಗ 60-70 ರೂಪಾಯಿಗೆ ಒಂದು ಎಳ್ನೀರು ಇಲ್ಲಿ. ಹಾಗಾಗಿ ನಮಗೆ ಮಕ್ಕಳಿಗೆ ಎಳ್ನೀರಿಂದೇನು ಒಟ್ಟ ಟೆನ್ಷನ್ ಇಲ್ರಿ. ಇಲ್ಲಿ ನೋಡ್ತಿರ್ಬೋದು ನೀವು, ಬ್ಯಾಗ್ ನಾನು ಪ್ಯಾಕ್ ಮಾಡಿಟ್ಟೀನಿ, ಗಂಜಿ ಪೌಡ್ರ್ ಹಾಕೀನಿ, ಚಾಕ್ಲೇಟ್ ಬಾಕ್ಸ ಸುಮ್ಮ ಅಲ್ಲೆಲ್ಲಿ ಅಂಗಡಿ ಅದು ಇದು ಹೊಕ್ಕಾರ ಅಂತೇಳಿ ನಮ್ಮ ಮನೆಯವ್ರು ಒಂದು ಚಾಕ್ಲೇಟ್ ಬಾಕ್ಸ್ ತೊಗೊಂಬಂದಾರ, ಅದನ್ನು ಇಡಬೇಕು. ಜಿಪ್ಪಿಂದ ಒಂದು ತೊಂದರೆ ಐತ್ರಿ ಬ್ಯಾಗಿಂದು, ಅದನ್ನು ನೀವು ಅಂತ ಬಗೆಹರಿಸ್ಕೋಬೇಕು. ಇಲ್ಲಿ ನೋಡ್ರಿ, ನಮ್ಮ ನಿನ್ನೆ ಏನೂ ಮಾಡಕ್ಕೆ ಹಚ್ಚಿದ್ದಿಲ್ಲ, ಇವತ್ತ ಮುಂಜಾನೆ ಸುಟ್ಟು ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ, ಹ್ಞೂ ತಡಿ ತಡಿ ಹೇಳ್ತೀನಿ ತಡಿ ಹೇಳ್ತೀನಿ ತಡಿ ಅನ್ನೋದು ಏನಾರ ಅಂದ್ರೆ ಗೊತ್ತಾಗಂಗಿಲ್ಲ ರೀ. ಈಗ ನಾನು ಮಾಡೋ ಇದಕ್ಕೆ ನಮ್ಮ ಅಕ್ಕ ಮಾಡೋದಕ್ಕೆ ಅದ್ರಾಗ ಊರ ಕಡೆ ಆದ್ರೆ ಈಗ ಬಾಂಡೆ ತಿಕ್ಕೋದು ಬಟ್ಟೆಗದು ಎಲ್ಲ ಹೊರಗೆ ತೊಗೊಂಡು ಹೋಗಿ ನೋಡಲಿ ಅದು ನೋಡವ ನವಾಜಿಗೆ ಹೊರಗೆ ಕುಂತ್ಕೊಂಡು ನಿಂತ್ಕೊಂಡು ಮಾಡಿಬಿಡ್ತಾರ. ಇಲ್ಲೆಲ್ಲ ಸಿಂಕ್ನ್ಯಾಗ ಅದ್ರಾಗ ನೀರೊಂದು ಬಂದಾಗ್ಯಾವ, ಈಗ ಬರವಲ್ಲಾಗ್ಯಾವು, ಜಲ್ದಿ ಕಲಸಾಗ್ಯಾವ ನೀರು. ಹಾಗಾಗಿ ಏನು ಮಾಡಬೇಡ, ರೊಟ್ಟಿ ಒಂದು ಮಾಡಾಕತ್ತಿ ಅಂದಿದ್ನಿ. ಒಂದು ಒಬ್ಬಿ ರೊಟ್ಟಿ ಮಾಡ್ಯದಲ್ರಿ, ಹೆಚ್ಚಿಗೆ ಮಾಡ್ಯಾಳ್ರಿ, ಒಂದು ಸೇರಿನ ಮ್ಯಾಗ ರೊಟ್ಟಿ ಮಾಡ್ಯಾಳ. ಯಾಕಂದ್ರೆ ಮೆತ್ತಗಿದ್ದು ಅಂದ್ರೆ ನಮ್ಮ ಮನೆಯವ್ರು ಮತ್ತೆ ರಾತ್ರಿ ಉಣ್ತಾರಂತೇಳಿ. ಈಗ ಏನೈತಿ ಕಟ್ಟಿ ಒರ್ಸಾತಾಳ್ರಿ. ನೀರು ಇದ್ದಿದ್ದು ಅಂದ್ರೆ ಅವಿಸ್ ಬಾಂಡೆ ಮುಗಿದು ಬಿಡ್ತಿದ್ದು.
ತಿಕ್ಬೇಕು ಮತ್ತೆ ಈಗ ಹಂಗ ಇಟ್ಟಕ್ಕೆ.
ಈಗಲ್ಲ, ಹಿಂದಗಡೆ ಊಟ ಗೀಟ ಮಾಡಿಂದ.
ಇದನ್ನ ತರಕ್ ಹೋರಿ ಅವ್ರು ಮುಕ್ಕೊಂಡಿದ್ರ ಮತ್ತೆ ತಿಕ್ತೀನಿ.
ಬ್ಯಾರಲ್ದ ನೀರು ತೊಗೊಂಡು ತಿಕ್ಬೇಕು. ಮುದುಕಿ ಏನಾರ ಸ್ವಲ್ಪ ಪಾಯಿಂಟ್ ಹೊತ್ತಿದ್ರೆ ಚಲೋ ಮಾಡ್ತಾಳೆ ನೀರು. ಅಯ್ಯಮ್ಮ,
ಚಲೋ ಮಾಡೋದು ಬಟನ್ ಅವ್ರ ಮನ್ಯಾಗ ಐತಲ್ಲ.
ಅಲ್ಲಿ ಮ್ಯಾಗ ಹೋಗಿ ಮಾಡ್ಬೇಕು. ಅಲ್ಲಿ ಹೋದ್ವಿ ಅಂದ್ರೆ ತಗಲ ಬಿದ್ದು ಬಿಡ್ತಾಳೆ ಆಕಿ ಮತ್ತೆ ಅದಾತ್ ಇದಾತತ್. ನೋಡ್ರಿ, ನಮ್ಮ ಅಕ್ಕ ಇಷ್ಟು ರೊಟ್ಟಿನ ಬಡದ್ ಮಾಡಿದ್ಲು. ಆಮೇಲೆ ಇಟ್ಟು ಅದು ನಂದು ಇಲ್ಲಿ ಜಿಗಿ ಇರಂಗಿಲ್ಲ, ಹಿಟ್ಟು ಹಾಕಿಸಿದ್ದು ಒಂಥರ ಎದ್ರ ಮ್ಯಾಗ ಹಾಕ್ತಾರೇನೋ ಗೊತ್ತಿಲ್ಲ. ರೊಟ್ಟಿನೂ ಅಷ್ಟು ಬೆಳಗಾಗಲ್ರಿ. ನಮ್ಮ ಅತ್ತೆಯರು ಹಾಕಿಸ್ಕೊಟ್ಟಿದ್ದು ಹಿಟ್ಟು ಮಾತ್ರ ಸೂಪರಾಗಿರ್ತೈತಿ. ಹಂಗಾಗಿ ರೊಟ್ಟಿ ಮಸ್ತಿಗ್ಯಾವು. ಅಡುಗೆನೂ ಮಾಡಿ ನೋಡ್ರಿ ಇಲ್ಲಿ. ಈಗ ಊಟ ಮಾಡ್ಬೇಕ್ರಿ.
ಊಟ ಮಾಡಿ ಒಂದಿಷ್ಟು ವಾಸ್ಕೋಕ್ ಹೋಗಿ ಬರೋದೈತಿ, ವಾಸ್ಕೋಕ್ ಹೋಗಿ ಬರ್ಬೇಕು. ಜಳಕಪ್ಪು ಎದ್ದು ಮುಕ್ಕೊಂದನ? ಫ್ರೆಂಡ್ಸ ನೋಡ್ರಿ, ಒಂದಿಷ್ಟು ಮನೆ ಒಳಗೆ ಕಾಯಿ ಇದ್ದವು. ಇವಾಗ ನಮ್ಮ ಮನ್ಯಾಗ ಮದ್ವೆ ಫಂಕ್ಷನ್ ಐತೆ ನೋಡ್ರಿ. ಹಾಗಾಗಿ ಇಲ್ಲಿ ಅಲ್ಲೆಲ್ಲ ಈಗ ಊರ ಕಡೆ ದ್ಯಾಮಮ್ಮನ ಉಡಿ ತುಂಬೋದು ಅದೆಲ್ಲ ಹಾಕಾರ ಕಾರ್ಯಕ್ರಮ ಮಾಡ್ತಾರಲ್ಲ, ಅವಾಗ ಮತ್ತು ಮದ್ವೆ ಮನೆ ಅಂದ್ರೆ ಯಾವಾಗ ಎದಕ್ಕಾದ್ರೂ ಕಾಯಿ ಈಗ ಬಳಿ ಹಾಕ್ಸೋ ಮುಂದಾಗ ಪೂಜೆ ಮಾಡಿ ಕಾಯಿ ಹೊಡಿತೀವಿ, ಅದಕ್ಕೆ ಬೇಕಾಗುತ್ತಾ. ಹಾಗಾಗಿ ಕಾಯಿ ಅದಾವು, ಒಂದಿಷ್ಟು ಸುಲಿದ್ರೆ ಚಲೋ ಆಗುತ್ತಂತೆ. ಊರ ಕಡೆನೂ ಕಾಯಿ ಅಂದ್ರೆ ಸಿಕ್ಕಾಪಟ್ಟೆ ತುಟ್ಟಿ ಈಗ ಅವ್ರೀಗ ನೋಡ್ರಿ. ಮೊದಲ ನಾವು ಕೋಳೂರಿಗೆ ಹೋಗಮ್ದಾಗ ಕೋಳೂರಿಗೆ ಹೋಯ್ತಿದ್ವಿ, ಈಗ ಅಲ್ಲಿಂದನೇ ಬೇಕಾದ್ರೆ ಇಲ್ಲಿ ತರಂಗ ಕಾಯಿ ಅದಾವು ನೋಡಿರ್ಲ, ಅಲ್ಲಿನೂ ಕಾಯಿ ಎಷ್ಟು ಸಿಗ್ತಾವ ಅಂತೇಳಿ. ನಾ ಇದ್ದಿದ್ನಂದ್ರೆ ನನ್ನ ಗೆಳತಿಯರು ಯಾರಾದರೂ ಒಂದು ಎರಡು ಕಾಯಿ ತೊಗೋತಿದ್ರು, ಕೊಡ್ತಿದ್ನಿ ಅವಾಗ ಕಡಿಮೆ ಸುಮ್ಮ 20 ರೂಪಾಯಿ ಹಿಂಗತ್ತೆ. ಈಗ ಅವೆಲ್ಲ ತುಂಬಿನೊಳಗೆ ಬುಳಸ್ ಬಂದಂಗೆ ಆಗ್ಬಿಡ್ತಾವ್ರಿ ಕಾಯಿ. ನಮ್ಮದು ಲಗೇಜ್ ಏನು ಭಾಳ ಇಲ್ಲಲ್ಲ, ಸುಮ್ಮ ಈ ಸಲ ಬಟ್ಟೆ ಅಷ್ಟೇ ಒಯ್ತೀವಿ, ಒಂದು ಚೀಲ್ನ್ಯಾಗ ಹಾಕ್ಕೊಂಡು ಹೋದ್ರಾತಂತೇಳಿ ಕಾಯಿನ ತೊಗೊಳಕತ್ತೀವಿ ನೋಡ್ರಿ. ಇವನ್ನ ಅಷ್ಟು ಕೂಡ 12 ಕಾಯಿ ಅದಾವ ರೀ. 1 2 3 4 5 6 7 8 9 10 11 12 13 13 ಅಂದರೆ 13 ಕಾಯಿಗಳನ್ನು ತೆಗೊಳಕತ್ತೀವಿ ನೋಡ್ರಿ. ಬೆಳಗ್ಗೆ ಸುಟ್ಟು ಫ್ರಂಟ್ ವಿಡಿಯೋ ನಾ ಮಾಡೇ ಇಲ್ಲ ನಾನು. ನಿನ್ನೆ ವಾಚಿರೋ ತಲೆ ಇನ್ನೂ ಆದರೂ ಬಿಚ್ಚಿಲ್ಲ ತಿರ್ಬಾಕತ್ಕೊಂಡೆ. ಯಾಕಂದ್ರೆ ನಿಮ್ಗೆ ಡೈಲಿ ಇವರು ಸೂ ಮಾಡಿದ್ದ ಕೌದಿ ಸಣ್ಣ ಬೆಡ್ಶೀಟ್ ಅಂತೂ ಒಗ್ದೇ ಒಗಿತಿದ್ನಿ ನಾನು. ಇವತ್ತು ನಿನ್ನೆ ದೊಡ್ಡ ಕೌದಿ ಹಾಸಿದ್ದೆ ರೀ, ಹಾಳಿ ಹಾಸಿ ಅದ್ರ ಕೌದಿ ಹಾಸಿ ಅದ್ರ ಮ್ಯಾಗ ಹಾಳಿ ಹಾಸಿಸಿ ಏನು ನಾನು ಮತ್ತೆ ಮ್ಯಾಗ ಹಾಸ್ತಿದ್ನಲ್ಲ ಸಣ್ಣ ಬೆಡ್ಶೀಟ್ ಅವ್ನು ಹಾಕಿಲ್ಲ. ನಿನ್ನೆ ಅವ್ನು ತೊಳೆದು ಹಾಕಿದ್ನಿ. ಹೆಂಗಿದ್ರು ಊರಿಗೆ ಹೋಗ್ತೀನಿ, ಬಂದ ತಕ್ಷಣ ಆಗಲ್ಲ. ನಾವೇ ಇಲ್ಲಾಂದ್ರೆ ನಮ್ದು ಕೌದಿ ಅಷ್ಟೇನು ಇದು ಆಗಂಗಿಲ್ಲ ರೀ. ಯಾವ ಉಚ್ಚು ಒಯ್ಯರ ಇಲ್ಲ ಅಂದ್ರೆ ಕೌದಿ ಹೆಂಗೆ ಹೊಲ್ಸಾಗ್ತಾವೆ, ಬಂದಿಂದ ಒಗೆ ತಪ್ಪುತ್ತಾ ಅಂತೇಳಿ ಎಲ್ಲ ನೋಡ್ರಿ ಎಲ್ಲ ಒಗ್ದಾಕಿನಿ ಚಾಪಿ ಧರಿಸಿಲ್ಲೇನೆ ನೋಡ್ರಿ. ಊಟ ಆತ ನೋಡ್ರಿ. ಈಚೆ ಕಡೆ ಬಂದ್ರೆ ಇವಿಷ್ಟು ಬೆಡ್ಶೀಟ ಬ್ಲ್ಯಾಂಕೆಟ್ ಎಲ್ಲ ಒಗ್ದಾಕಿನಿ. ಹಬ್ಬ ಊರಿಗೆ ನಾವು ಎಷ್ಟೇ ನೀಟಾಗಿ ರೆಡಿ ಹಾಕಿವಿ ಅಂದ್ರು ಹೋಗೋ ಟೈಮ್ದಾಗ ಮತ್ತು ಅರ್ಜೆಂಟ್ ಆಗತ್ತದ್ರಿ, ಅವಸರ ಆಗತ್ತದ. ಹುಡುಗರಿಗೆ ಬಟ್ಟೆ ಜಾಸ್ತಿ ತೊಗೊಂಡಿಲ್ರಿ, ಹೊಸವನು ಜಾಸ್ತಿ ತೊಗೊಂಡಿಲ್ಲ. ಸುಮ್ಮ 2 ದಿನ ಫಂಕ್ಷನ್ ಮದ್ವಿದು, ಉಳ್ದಿದ್ದ ಟೈಮ್ದಾಗ ಅವ್ರಿಗೆ ಹೊಸ ಬಟ್ಟೆ ಹಾಕಿದ್ರೆ ಏನು, ಹಾಕಿಲ್ಲ ಅಂದ್ರೆ ಏನು, ಹೊಲ್ದಾಗ ಆಟ ಆಡಿ ಎಲ್ಲ ಗಬ್ಬು ಎಬ್ಸ್ಕೊಂಡ್ಬಿಡ್ತಾರೆ ರೀ ಅವರು. ನೋಡ್ರಿ ಚಲೋ ಆತಾರ ಅಪ್ಪು.
ಹಾಯ್ ಬರ್ರಿ, ಒಂದೊಂದು ತಲೆ ಹೊಡಿತೀನಿ.
ಏ ಪಾಪ ಅವ್ರು ಸಿಟ್ಟಾಗಲ್ಲೇನು?
ಕಾಯಿ ಹೊಡೆಯೋದು ಚಲೋ ಅಲ್ಲ.
ದೇವ್ರ ಸ್ಥಾನದೊಳಗಿಟ್ಟೇನ ಸಬ್ಸ್ಕ್ರೈಬರಿಗೆ ದೇವ್ರಿಗೆ ಕೈ ಹೊಡ್ದಂಗ.
ತಪ್ಪು ವರ್ಷ ಹಂಗ.
ಮಜಾ ಅಲ್ಲ, ಮತ್ತೆ ದೇವ್ರು ಇದ್ದಂಗೆ ಅವರು ಖರೆ ಕಾಯಿ ಹೊಡಂಗಿಲ್ಲ ಅಷ್ಟೇ. ನಮ್ಮಾಗ ನಮಗೆ ನೋಡಿ ವಿಡಿಯೋ ಸಪೋರ್ಟ್ ಮಾಡ್ತಾರ ಕೆಲವೊಬ್ರು. ನಮ್ಮ ಅಕ್ಕನ ಪಾಲಿಗೆ ದೇವರೇ ಆಗ್ಯಾರ ಸಬ್ಸ್ಕ್ರೈಬರ್. ಎಲ್ಲ ತಾನೇ ನಿಂತು ನಿಗಸೋದಾಗ್ಲಾರ್ದಕ್ಕೆ ದೇವರು ಒಳ್ಳೆ ಮನ್ಸಿರೋರ್ನ ಸೃಷ್ಟಿ ಮಾಡಿರ್ತಾನೆ. ಎಲ್ಲ ಕಡೆ ನೋಡೋಕ್ಕಾಗಲ್ಲ ಅಂತೇಳಿ.
ನಮ್ಮಂತ.
ಎಲ್ಲೆಲ್ಲಿ ದಾರ ಮಾಡಿದ್ರಪ್ಪ ನಿಮ್ಮ ವಂಶದವರು? ಕೊಡಗೈ ಇದಾನಿಯು ಅದೇನ ಅಂತಲ್ಲ, ಏನೋ ಹಾಡ ಐತ್ ನೋಡ್ಬೇಕು. ಇವನು ಕೊಡಗೈ ಇದಾನಿಯು ಅಂತೇಳಿ. ಓಕೆ ಫ್ರೆಂಡ್ಸ, ನಮ್ಮ ಅಕ್ಕ ಒಳಗೆ ಬಾಂಡೆ ತಿಕ್ಕತ್ತಾಳೆ. ಇಬ್ರು ಮಲ್ಕೊಂಡಾರಿ. ಒಂದು ಸ್ವಲ್ಪ ಹೊಸ್ಕೊಕ್ಕೂ ಬರ್ತೈತಿ, ಯಾಕಂದ್ರೆ ನನ್ನ ಬ್ಯಾಗಿಂದು ಜಿಪ್ ರೀ ಹೋಗೈತ್ರಿ. ಅದು ನಮ್ಮ ಮನೆಯವ್ರದ್ದು. ನಾ ಅಲ್ಲಿದ್ದಾಗ ನನ್ನ ಟ್ರಾಲಿ ಬ್ಯಾಗ್ ಅಷ್ಟೇ ನನ್ನ ಕಡೆ ಇಟ್ಕೊಂಡಿರ್ತೀನಿ ನಾನು. ಉಳಿದ ಬ್ಯಾಗ್, ಇನ್ನೊಂದು ಬ್ಯಾಗ್ ಏನೈತಿ, ನಮ್ಮ ಮನೆಯವ್ರು ಹೋಗಾಗ ಬರಂದಾಗ ಅದನ್ನ ತೊಗೊಂಬರ್ತಿರ್ತಾರೆ. ಅದು ಜಿಪ್ ಹೋಗೈತ್ರಿ. ಅದು ಇರ್ಲಿಕ್ಕಂದ್ರೆ ಈ ಮ್ಯಾಗಿನ ಪ್ಯಾಕ್ ಏನೂ ಆಗಲ್ಲ. ಎಕ್ಸ್ಟ್ರಾ ಒಂದು ಬ್ಯಾಗ್ ಬೇಕೇ ಬೇಕು ನನಗೆ. ಹಾಗಾಗಿ ಟ್ರಾಲಿ ಬ್ಯಾಗ್ ಅಂತೂ ಬರೀ ಬಟ್ಟೆಲಿಂದನೇ ಪ್ಯಾಕ್ ಆಗೈತಿ. ಉಳ್ದಿರೋದನ್ನ ಸೆರೆಲೆಕ್ಸು ಮತ್ತು ಅದು ಗಂಜಿ ಪೌಡ್ರ್, ಚಾಕ್ಲೇಟ್, ಅವು ಪಟಾಕಿ ಎಲ್ಲವೂ ಇಟ್ಕೋಬೇಕು ನೋಡ್ರಿ. ಮತ್ತು ಸಣ್ಣ ಪುಟ್ಟ ನೀರಿನ ಬಾಟ್ಲಿ ಅದೊಂದು ಬ್ಯಾಗ್ನಾಗ ನಡಿತೈತಿ ನಮ್ಗೆ. ಇವು ಕಾಯಿ ಒಂದಿಷ್ಟು ಹೆಂಗಾದ್ರೂ ಮಾಡಿ ಅದರೊಳಗೆ ಸೇರಿಸ್ಬೇಕು. ಜಿಪ್ ಹಾಕಿಸ್ಕೊಂಬರ್ಬೇಕು ನೋಡ್ರಿಪ್ಪ. ಓಕೆ ರೀ, ಮತ್ತೆ ಸಿಗೋಣಂತ, ಯಾಕಂದ್ರೆ ಟೈಮ್ ಇಲ್ಲ ನಮಗೆ. ನೋಡ್ರಿ, ನಾವಂತ ಈ ಸದ್ ಊರಿಗೆ ಹೋಗಾಕ ರೆಡಿ ಆಗಿವಿ. ಜಸ್ಟ್ ಏನೇ ಈಗ ರಚಿತಾರ್ ಮನೆಗೆ ಹೋಗೇಸಿ ಮದ್ವೆ ಕಾರ್ಡು ಕೊಟ್ಟು ಬಂದಿವ್ರಿ. ನಿನ್ನೆ ಅಲ್ಲಿ ಬಿರ್ಲಾಕ್ ಹೋಗಿದ್ವಲ್ಲ, ಅಲ್ಲಿ ನಮ್ಮ ರತ್ನ ರಿಲೇಷನ್ ಅದಾರ, ಅವ್ರ ಹೆಣ್ಮಗಳಾಗಬೇಕು, ಅಲ್ಲಿ ಕೊಟ್ಟು ಬಂದ್ವಿ. ಇಲ್ಲಿ ನಮ್ಮ ಅಕ್ಕ ರೆಡಿ ಹಾಕತ್ತಾಳ. ಇಲ್ಲಿ ಅವ್ರ ಪಪ್ಪ ಕುಂತಾರ. ಓಂಕಾರ, ಶ್ರೀ, ಏ ಶ್ರೀ ಓಂಕಾರ ಹಾಯ್ ಮಾಡ್ರಿ. ಶ್ರೀ ಓಂಕಾರ, ಏ ಮೆಂಟಲ್ಲ, ಹಾಯ್ ಮಾಡ್ರಿ ಇಲ್ಲಿ. ಅವ್ರ ಆಟ ನೋಡ್ರಿ ಇಲ್ಲಿ. ಲಗೇಜ್ ಬ್ಯಾಗ. ಶ್ರೀ ನೋಡಿರಿ. ಓಮು ಹಾಯ್, ಶ್ರೀ ಹಾಯ್. ಕಾಂಗ್ರೋ ಕಾಂಗ್ರೋ, ಆ ಕಾಂಗ್ರೋ ನೋಡ್ತಾರ್ರಿ. ಆ ಕಾಂಗ್ರೋ ಮರಿ ಅದು ಶಾರ್ಟ್ ಬಿಡ್ದಾಗ ಬರ್ತಲ್ಲ ಅದು ಹಿಂಗ, ಏನು ತಾಯಿ ಚೀಲದೊಳಗ ಹೋಗಿ ಹಿಂಗ್ ಕುಂದಿರ್ತಲ್ಲ ಹಂಗತೆ. ಸಿರಿ ಹಾಯ್ ಮಾಡು. ಓಮು ಹಾಯ್. ನೋಡ್ರಿ, ನಾವ್ ಊರಿಗೆ ಹೊಂಟಿವ್ರಿ ಅನ್ನ. ಯಾರ್ಯಾರು ಹೊಂಟಿರಿ? ಯಾರ್ಯಾರು ಹೊಂಟಿರಿ ಊರಿಗೆ? ಮನಿ ಮಾತ್ರ ಎಲ್ಲ ಹಾಸ್ಗಿ ತೊಳೆದಿನ ಅಂತೇಳಿ ಹೆಂಗ್ ಬೇಕು ಹಂಗೆ ಬಿಟ್ಟು ಹೊಂಟಿನ್ರಿ. ಬಂದಿಂದ ರೆಡಿ ಮಾಡಿದ್ರ ಆತ್. ಹೆಂಗಿದ್ರು 2-3 ದಿನ ಸ್ವಚ್ಛ ಮಾಡಕ್ ನಾನು ಟೈಮ್ ತಗೊಳೇ ತಗೋತೀನಿ ಅಂತೇಳಿ. ಆದ್ರೆ ನಮ್ಮ ಮನೆಯವ್ರು ಒಳ್ಳೆ ಬಂದಿದ್ದು ಎಲ್ಲ ಬಟ್ಟೆ ನೀಟ್ ಹಿಡಿದು, ಆ ಕೌದಿ ಗೌದಿ ಚಂದ ಹಿಡಿದು ಅವ್ರಿಗೆ ಕಷ್ಟ ಅನ್ಸುತ್ತಾ.
ಬರ್ರಿ, ಏ ಊಟ ಮಾಡಿ ಬರ್ರಿ. ಈಗ ಉಣಿಸ್ಕೊಂಡು ಹುಡುಗರಿಗೆ ಈಗ ಉಣ್ಸಿದ್ನಿ ಅಂದ್ರೆ ರಾತ್ರಿ ಉಣ್ಲಿ ಬಿಡ್ಲಿ ಏನು ತಲೆ ಕೆಡ್ಸೋಳಲ್ಲ. ಎಲ್ಲಾದ್ರೂ ಜ್ಯೂಸ್ ಇದ್ವು ಅಂದ್ರೆ ತಗೊಂಡ್ ಒಂದ್ ಸ್ವಲ್ಪ ಜ್ಯೂಸ್ ಕುಡಿಸ್ತೀನಿ. ಅದನ್ನ ಬಿಟ್ರೆ ನಡಿತೈತ್ರಿ ಉಣ್ಲಿಕ್ಕಂದ್ರೆ. ಅವಾಗ ಸಣ್ಣವ್ರಿದ್ದಾಗ ಸೆರ್ಲ್ಯಾಕ್ಸ್ ಒಯ್ಯಿ ಏನಾರ ಗಂಜಿ ಮಾಡ್ಕೊಂಡ್ ಒಯ್ಯಿ ಭಾಳ ಇದು ಅನಿಸ್ತೈತ್ರಿ. ಮತ್ತ್ ರಾತ್ರಿ ಒಂದ್ಸಲ ಮಲ್ಕೊಂಡ್ರ ಅವ್ರು ಬಸ್ಸಿನೊಳಗೆ ಜಾಸ್ತಿ ಹೇಳಂಗಿಲ್ರಿ, ಮಲ್ಕೊಂಡ್ಬಿಡ್ತಾರ, ಹಂಗೇನ್ ಇದು ಇಲ್ಲ. ಹಂಗಾಗಿ ನೋಡ್ರಿ. ಹರಿಯನ್
ಮುದ್ದೇಳಿಂದ ಮಾಡ್ರಿ, ಮುದ್ದೇಳಿಂದ
ಅರೆ ನಾಯ್ ಮಾಡು ಸಿರಿ. ಎಲ್ಲ ಹೊಂಟಿಯಪ್ಪ?
ಮಾತ್ರ ಯಾವನು ಮುಟ್ಟೋದಿಲ್ಲ ನೀವು ಹೋಗಲ್ ಮಟ್ಟ.
ಬಸ್ನಾಗ ಹೊಂಟಿ? ಯಾವ್ರಿಗೆ ಹೊಂಟಿ?
ಹೌದು, ಸೀಟ್ ರಿಸರ್ವೇಶನ್ ಅದ ನೋಡಿ, ಅದು ಬಾಗೇವಾಡಿ ಡಿಪೋ.
ಎಲ್ಲಾರು ಊರ್ ಹೋಗ್ಯಾರ. ಯವ್ವೋ ಎಟ್ಟರ ಊರ್ ಹೋಗಿ ಇದು ಈ ಒಂದೊಂದ್ ವರ್ಷ ಹೋಗ ಮುಂದ್ ವರ್ಷ ಹೋಗಕತ್ಯಾಳ ಅಂತಾರ.
4 ಮಾಡಿ ಹೋಗ್ತಾನ.
ಮೇಸ್ತ್ರಿ ಅಣ್ಣ ಬಂದ ನೋಡ್ರಿ ಕರಿಯಾಕ. ನನ್ ಅಗ್ಗಡ್ ಕಾಲ್ನ್ಯಾಗ ಬಿಡಾಕ.
ಬಿಡಾಕ್ರಿ.
ಹ್ಞೂ ಕರಿಯಾಕಲ್ಲ ಬಿಡಾಕ. ಮದ್ವಿ ಕಾರ್ಡ್ ಒಳಗ ನಾರಾಯಣ ಮೇಸ್ತ್ರಿ ಅಂತೇಳಿ ಬರ್ಸಾಕಚ್ಚಿ ನಾನು. ಮತ್ ಮೇಲೆ ಕವರ್ ಚೇಂಜ್ ಮಾಡಿದ್ನಿ. ಅಡನ್ ಜಜ್ಜಿ ಅಡನ್ ಅಡನ್ ಯಾವಾಗ ಬಂದ್ರು ನಾ ಊರ್ಗ ಬಂದಾಗ ಹರನ್ ಇದ್ದೇ ಇರ್ತಾನ ನೋಡು. ಆರು ಇದ್ದೇ ಇರ್ತಿಲ್ಲ ನೀವು ದೊಡ್ಡ ಗಣಮಗ ಬಿಡಾಕ್ ಬರ್ತಾನ ನನ್ನ. ಸೋನ್ ಎಲ್ಲದ? ಸೋನಿ ಸೋನಾಗಿದ್ಲ ಅಂದ್ರ ಬರ್ತಿದ್ಲ ನಮ್ ಜೊತೆಗೆ ಈಗ.
ನಾವು ಹೋಗ್ತಿದ್ವಿ ಒಂಬಳ.
ಒಳ್ಳೆ ಬರಾಕಿನ ಕರ್ಕೊಂಡ್ ಬರ್ತೀರಿ. ಸಾಲ್ ಚಲೋ ಅಂತಲ್ಲ ಆಕಿದೀಗ.
ಒಳಗ ನಾವ್ ಹೆಂಗ್ ನಾರ್ಮಲ್ ಇದ್ರ
ಮಂಗಳವಾರ.
ಓ ಓ ಪಪ್ಪ ಬರ್ತಾನೆ ಈಗ ರಚಿತಾ ಆಂಟಿನ ಕರ್ಕೊಂಡು.
ಇದು ಬೆಂಗಳೂರಿಗೆ ಹೋಗ್ಬೇಕಾರೆ ಹೆಂಗ್ ಮಾಡ್ತೇವಿ, ಮಾಡ್ತೀವಿ. ಇದು
ಬಸ್ ನೋಡ್ರಿ, ಬಸ್ ಸ್ಟ್ಯಾಂಡ್ ನೋಡ್ರಿ. ಇದು ಎಲ್ಲಿಗೆ ಹೋಗೋದನ?
ಬಾಗಲಕೋಟೆ ಇದು.
ಬಾಗಲಕೋಟೆ, ಲಾಸ್ಟ್ ಬಾಗಲಕೋಟೆ ಐತಿ.
ನಡೀತದ. 3 ಸೀಟ್ ಮುಂಜಾನೆ ಮಾಡ್ರಿ.
ಬಾಗಲಕೋಟೆಲಿಂದ ಮತ್ತೆ 3 ತಾಸಣ್ಣ ನಮಗ, ಇಲ್ಲ ದೀಡ್ 2 ತಾಸ ಆಗುತ್ತೆ. ಇಲ್ಲಿ ಬರ್ತಾರ ತಡಿ.
ಬಾಗೇವಾಡಿ
ಅಲ್ಲ ನೋಡ್ರಿ ನಮ್ಮ ಅಕ್ಕ ನಾವು ಹೋಗು ಬಸ್ ಅಲ್ಲೈತಿ, ಮುದ್ದೇಬಿಹಾಳ ವಾಸ್ಕೋ ಬಾಗೇವಾಡಿ ಹೋಗುತ್ತ ನಮ್ಮ ಮುಂದಿದು ಬಸವನ ಬಾಗೇವಾಡಿ.
ಬಂದ್ ಮಾಡ್ಯಾರ. ಅಲ್ಲಿಂದ ಹೇಳಿ ಈಗ ಎಲ್ಲರೂ ರಿಸರ್ವೇಶನ್ ಮಾಡ್ತಾರೆ. ಈಗ ನೀವು ರಿಸರ್ವೇಶನ್ ಮಾಡಿದ್ರೆ ನೀವು ಬೇಕಾದಲ್ಲ ಕರೆಕ್ಟ್ ಟೈಮಿಂಗ್ ಕೇಳ್ಕೊಂಡ್ ಬರಬ್ಬರಿ ಹೋಗ್ರಿ.
ಹಾಟ್ ಆತ್ ಎಷ್ಟೊತ್ತಿ ಬಿಡುತ್ತಂತ?
ಮುದ್ದೇಳಿಂದ
7:30 ಆಯ್ತಾ, ಟೈಮ್ ಭಾಳ ಇಲ್ಲ.
ಅದು 8ಕ್ಕೆ 8:30 ಬಿಡ್ತಂತ.
ಅಲ್ಲಿ ನಿಂತದಲ್ಲಿ ಈಗ
ಇದು 8ಕ್ಕೆ 8:30 ಬಿಡುತ್ತಂತ.
ಇದು. ಯಾಕ ಗದ್ಲಿಲ್ಲ ಬಸ್?
ಬ್ಯಾರಲ್ ಹಾಕೊಂಡ್ ಹೋಗಿ ಬರ್ತೈತೆ ನೋಡ್ರಿ.
ಕೇಳ್ಬೇಕಲ್ಲ, ಕೇಳು. ಬ್ಯಾರಲ್ ಬರ್ತಾರ ನನ್ನ ಬಸ್ಸಿಗೆ.
40ಕ್ಕೆ ಅಲ್ಲಿ ಹೋದ್ರೆ ನಡೀತದ.
ದೊಡ್ಡ ಬ್ಯಾರಲ್ ರೀ, ಕುಂದ್ರದಿಲ್ರಿ ಅಲ್ಲಿ.
ಮ್ಯಾಗನು ಕುಂದ್ರಲ್ಲ, ಡಿಕ್ಕ್ಯಾಗೂ ಕುಂದ್ರಲ್ಲ ಅದು.
ಡಿಕ್ಯಾಗ ಕುಂದ್ರದಿಲ್ರಿ.
ಕರೆಕ್ಟ್ 7ಕ್ಕೆ ಬಿಡ್ತಾರ ನೋಡ, ಮುದ್ದೇಳ ಬಿಡದ
ಬಾಕಲ್ದಾಗ ಹೋಗುತ್ತಾ ಇಲ್ಲ?
ಮತ್ತ್ ತಗೋಬೇಕಲ್ರಿ ಕರೆ.
7ಕ್ಕೆ.
ಟಿಕೆಟ್ ತೆಗ್ಸಿದ್ರ
ಬಂದ ಅಲ್ಲೇ ಅಲ್ಲ ಆಲಮಟ್ಟಿಗೆ ಬಂದ್ ನಿಂದ್ರೋಲಿಕ್ಕ ಬೇಡಪ್ಪ ಅಂದ್ರೆ ಅಲ್ಲಿ ಇದ್ರ ಕ್ರಾಸಿಗೆ ನಿಂದ್ರೋಲಿಕ್ಕ, ಎಲ್ಲಿ
ಟಿಕೆಟ್ ತೆಗ್ಸಿದ್ರೆ ಅಡಚಣೆ ಆಗ್ತೈತಲ್ರಿ.
ಸುಮ್ಮೆ
ಯಾವ್ದು ಯಲಬುರ್ಗ ಕ್ರಾಸಿಗೆ ಬಂದ್ ನಿಂದ್ರೋಲಿಕ್ಕ, ಮುಂದೆ ಇಲ್ಲಿ ಬಸ್ ಹೋಗಲ್ಲ.
ಯಾವ್ರ ಗಾಡಿಗಳು ಲಾರಿ ಪಾರಿ ಬರ್ತಾವ?
ಲೋಡು. ಆ ಗುಂಡಪ್ಪರು ಏನಾರ ಬರಂಗ ಕಂಡ್ರ ಬರ್ತಾವಂತವ್ರು ಯಾವಾಗಾರ ಈ ಕಡೆ.
ಹೌದನ?
ಲಾರಿ ಬರ್ತಾವಂತ.
ಹ್ಞೂ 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 ಹಂಗೆ ಬಂದು ಅಂದ್ರ.
ಸರಿ ಆವು ಸಿರಿ. ಲಾರಿಗಳು ಬಂದಾಗ ಹಾಕಕ್ ಬರ್ತನ.
ಗಾಡಿ ತೊಗೊಂಬಂದು ಹಚ್ಚುದಾರ ಮುದ್ದೋಡಿ ಹೋದ್ರ ಹಚ್ಚ್ರಿ ಅಲ್ಲೇ.
ಬಸ್ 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 20 ಅಲ್ಲ, ಕರ್ಕೊಂಡ್ ಹೋಗ್ಬೇಕು ಇಲ್ಲಿ ಸಿರಿ. ಅರೆ ಐತೆ ರೀ, ಐತೆ ಗಾವಡೆ ಐತೆ. ಸೋನಿ ಸೋನಿ ಕಪಸ್.
ಹಳ್ಳಿ 9.
ಹಾ ತೂ ಐತೆ
ಬೋಟ್ 9:30.
ಐತೆ ಸೋನಿ ಕಪಸ್ ಐತೆ. ಹಾ ಕೈ ಸೋನಿ ಕೈಗಲ್ಲ
ಬಿಡು, ಅನುಕೂಲ ಬಿಡು ಈ ಮನೆ.
ಗಾವೇಶ್ तू ये हम जा रहे बघ. ಕೆಂಪ ಎಂದ ಐತದು. ಅಲ್ಲ ಅಲ್ಲ, ನಮಗ್ ಬರೇ ಮಾಡ್ಕೊಡಕ್ ಆಟದ್ ಮಾಡ್ಯಾರ, ನೀವು ಮಾಡಿ.
ಏ ನಾವ್
ಏ ನೀನ್ ಡಿಕ್ಕಿ ಬಿಡಂದೇನ್ ನೋಡು.
ಬಂದೀವಿ. ಏ
ಡಿಕ್ಕ್ಯಾಗ
ಇಲ್ಲ.
ಖಾಲಿನ ಐತಿ. ಏ ಸರ್,
ಇಲ್ಲ, ಡಿಕ್ಕಿ ಹಾಕ್ಬಿಡಣ್ಣ.
ಬಾ ಕೇಳ ನೋಡು.
ಅರ್ಬಿ ನಮ್ಮ
ಈಜಿ ಆಗತ್ತ.
ಹ್ಮ್
ಅಲ್ಲಿಂತ ಒಳಗಲಿಂತ ಹೊತ್ಕೊಂಡ್ ಬರಾಕ್ ಇದಾಗತ್ತ.
ಖಾಲಿ ಅಲ್ಲೇ ತುಂಬುತ್ತಲ್ಲ.
ನೋಡ್ ಕೇಳ ನೋಡು. ಎಲ್ಲಿ
ಅಲ್ಲಿ.
ಬಸ್ ಇಲ್ಲ ಅಂತ.
ಹಿಡ್ದಾರ ಸೀಟ್ ಇನ್ನ ಹೋಗೋ ಟೈಮ್ನಾಗ ಹತ್ತವ್ರ ಮಂದಿ ಅಲ್ಲಿ ಇಲ್ಲಿ ಅಡ್ಡಾಡ್ತಾರ. ಈಗ ನಾವ್ ಹೆಂಗ್ ಇದೀವಿ ಹಂಗ ತಳಗ.
ಈಗ 7 ಜನ ಯಾವಾಗಿಂದ ಇದು?
7:30ಗೆ ಬಿಡುತ್ತಂತ. ಈಗ ಏಟಾತನ ಹತ್ತಿ ಬಿಡ್ಲೆ. ಡ್ರೆಸ್ಸಿಂಗ್ ಚಿಂತಿಲ್ಲ, ಏನು ಚಿಂತಿಲ್ಲ.
ಚಿಂತಿಲ್ಲ ಅಲ್ಲೇ ನಮ್ಮ ಮನಾರ್.
ಚಾವಿ ಹಾಕ್ಯಾರ ಏನ್ ಮಾಡ್ಯಾರನ್ನ?
ಅವ್ರಿಗೆ ಹೇಳಿದ್ರೆ ತೆಗಿತಾರ ಅವ್ರು.
ಮತ್ತೇನ್ ಹೇಳಕತ್ತಿಲ್ಲ, ಹುಡುಗರು ಅರ್ಬಿನೂ ಇವ್ರು ಹಾಕಿದ್ರ.
ಹ್ಮ್.
ನಾವ್ ಒಕ್ಕಿನಪ್ಪ ನಾಳೆ. ಏ ನಾಳೆ ಏಯ್.
ಏ ಏ ರೋಡಲ್ಲಿ ಒಕ್ಕಿ ಅಲ್ಲ, ಯಾಕ ನೋಡಕತ್ತಾನ ಅಣ್ಣ?
ಸೌಮ್ಯ, ನಿಮ್ಮನ್ ಯಾವಾಗ ನನಗೆ ಇಟ್ಕೊಂತಾನ.
ನಾ ಈಗ ಓರಿ ಅನ್ನಕತ್ತೀನ್ರಿ ಅಂತ ಹೇಳತ್ತಾನ.
ಮತ್ತ ಅದರ ಅರ್ಥ ನಾನೀಗ ಕಳ್ಸಂಗಿಲ್ರಿ ಅನ್ನೋದು.
ಇಲ್ಲ,
ಹೋಗಿ 8 ದಿನ ಆಯ್ತು ಬಾ ಅನ್ನತ್ತೀರಿ.
ತುಂಬಾ ಮನಸ್ಸಲ್ಲಿಲ್ಲ ಹೇಳಕತ್ತಾನ.
ನಮಗೂ ಸ್ವಲ್ಪ
ಹ್ಮ್, ಹತ್ ಏ ಹತ್ತಿಸ್ಲೇ ಕುಂದಿರ್ತಾನಂತ.
ಏನ್ರಿ ಅಕ್ಕಾರ, ನಮಗೂ ಸ್ವಲ್ಪ ಫ್ರೀಡಮ್ ಸಿಗ್ತೈತೆ ಆಮೇಲೆ.
ಹಂಗ ಅಂತೀರಿ, ಅನುಭವಿಸ್ತೀರಿ.
ನಮಗೂ ಸ್ವಲ್ಪ ಫ್ರೀಡಮ್ ಸಿಗ್ತೈತಿ.
ಹೇಳಿ ಒಮ್ಮ ನಡಿ.
ಇವ್ರ ವೈನಿ ನಾಳೆಗ್ ಊರ್ ಬರಾಕತ್ತೇವ ಅಂತಂದ್ರ ಹಗಲೆಲ್ಲ ಬಂದ್ ಹೋಗಾರೇನ ಅಂತ ಕೇಳ್ತಾಳ.
ಹ್ಮ್.
ಹಗಲೆಲ್ಲ ಬಂದ್ ಹೋಗೋ ರೂಟ ಅದು ಇಲ್ಲಿಂದ ಬೆಳಗಾವ್.
ಹೇ,
ಹೆಂಗ್ ಮಾತಾಡ್ತಾರ ನೋಡಿ ಜನ.
ಯಾಕ ಹಂಗ ಕೊಟ್ಟಿಲ್ಲ ಏನ್ರಿ ಅವನ್ನ?
ದುಡ್ಡು ಇದ್ದಿದ್ ಮಂದಿಗೆ ಅಟ್ಟ ಬುದ್ಧಿ ಇರಲ್ಲ. ನೀ ಏನಾರ
ಅದ್ ಕರೆ ಐತಿ.
ಹಗಲೆಲ್ಲ ಬಂದ್ ಹೋಗ್ತೀನಿ ಅಂತ ಕೇಳ್ತಾಳ. ಹಗಲೆಲ್ಲ ಬಂದ್ ಹೋಗೋ ರೂಟ್ ಅದು ಬೆಳಗಾವ್.
ನೋಡಲ್ಲ, ಹಂಗ ಹೆಂಗಾಗತ್ತ? 2 ತಾಸಿನ ರಸ್ತಾ ಅಂದ್ರ ಹಗಲೆಲ್ಲ ಬರ್ದಾಗ.
ಒಳ್ಳೇನಂತ ಅಲ್ಲ, ಒಳ್ಳೇನಂತ ಇತ್ತಾಗ ಬರ್ರಿ ಅಯ್ಯರ್ ಮನಿ ಕಡೆ ಅದ. ಮತ್ ಮೊದಲ್ ಅಂದಿದ್ರ.
ಈಗ ನೀವು ಹೋಗೋದೆ ಕಡಿ?
ನಾವ್ ಬೊಮ್ಮನಳ್ಳಿಗೆ ಹೋಗ್ತೀನವ, ನಾವ್ ಅವ್ರ ಮನಿಗ್ ಹೋಗಲ್ಲ.
ಬೊಮ್ಮನಳ್ಳಿ ಅಂದ್ರೆ ಈ ಆಯ್ತಕ.
ಅಯ್ಯರ್ ಮನಿ ಅಲ್ಲಿ ಹೋಗ್ತೇವೆ. ಆಕಿ ಮುಂಡವಾಡಕ್ ಬಂದ್ರ ಹಂಗ, ಇಲ್ಲಂದ್ರ ಅಲ್ಲಿಂದ ಅಲ್ಲೇ ಇದ್ದು ಈ ಕಡೆ ಬಂದ್ಬಿಡು.
ಅವ್ರಿಗೆ ಹಂಗ ಹಾಯ್ ಬೈನ ಮಾಡ್ಬೇಕು ನಾವು.
ಹಂಗೆ ಮಾಡಿ ಇನ್ಮೇಲ.
ಒಮ್ಮೆ ಅಲ್ಲಂದ್ರ ಒಳ್ಳಿ ನೋಡ್ಬಾರ್ದಂತ.
ಖರೇನ ಇಲ್ಲ ಈ ಸಲ ಯಾಕ.
ಶ್ರೀ ನೋಡಿ, ಇದು ನಂದ ಗಾಡಿ, ಇದು ನಿಂದ ಗಾಡಿ. ಮನುಷ್ಯ ಒಂದೊಂದ್ ಗಾಡಿ ತಗೊಂಡ್ ರೈಟ್ ಅಂದ್ಬಿಡ್ರಿ ಕಡಿ. ಹಾಕ್ ಹಾಕ್ ಶ್ರೀ, ಅತ್ತೆ ಹಾಕಪ್ಪ ಡಿಕ್ಕಿಯಾಗ ನೋಡೋಣ. ಹಾ.
ತಿನ್ನಲ್ಲ ಸುಮ್ಮಕ್ಕಿನ್.
ಯಾಕ?
ಹೊಟ್ಟಿ ಸರಿ ಇಲ್ಲ.
ಏ ತಿನ್ನೋ ಪಾನಿಪುರಿ ಚಂದ ಆಗತ್ತ.
ಇದು ನೋಡ್ ಸುತ್ತ.
ಇದು ಟಾಯ್ಲೆಟ್ ಆತಂದ್ರೆ ಎಲ್ಲ ಸಾಪಾಗತ್ತ.
ಟಾಯ್ಲೆಟ್ ಅಲ್ಲ ಇಲ್ಲ.
ಪಾಪ ರಚಿ. ಏ ನಿಮ್ಮ ಅಣ್ಣಗ್ ಭಾರಿ ಖುಷಿಲೇ.
ಊರಿಗೆ ಹೋಗುದಾ?
ಅಲ್ಲ, ನಾವ್ ಊರಿಗೆ ಹೋದ್ ಭಾರಿ ಖುಷಿ.
ಅಬ್ಬ ಜೋರ್ ಐತಣ್ಣ ಅಣ್ಣ ಈಗಿನ.
ಏನ ಸ್ವಲ್ಪ ನಶಿನಾಗ ಎದ್ ಬಂದ್ ಸ್ವಲ್ಪ ಎಲ್ಲ ಚೆಕ್ ಮಾಡು.
ಯಾರ ಬಂದಾರಣ್ಣ?
ಕಿಟಕಿಯಲ್ಲಿಂದ ಏನಾರ ತಗೊಂಡ್ ಕುಂತಾರನ ಅಂತ, ಏನಾರ ತಗೊಂಡ್ ಕುಂತಾರ ಅಂತ ನೋಡು.
ನಾಯಿ ಪಾಪ ನಮ್ಮ.
ನಾವು ನಾಳೆ ಒಂದೇ ದಿನ ನೋಡ್ತೀವ್ರಿ, ನಾಡ್ದಿಂದ.
ನಾಳ್ದಿಂದ ನಾವು 5-6 ದಿನ ನಾವು ಇರಲ್ಲ.
ಇವತ್ತಿದ್ದಟ್ ಖುಷಿ ಮತ್ ನಾಳೆ ಇರಲ್ಲ ಅವ್ರಿಗೆ.
ಫುಲ್ ಡಿಜೆ.
ಈಗ ಎಷ್ಟದಾವ? ನಿನಗ್ ಮಾತೆ ಚಂದ ಮಾತಾಡ್ಸಕ್ ನಮ್ ಜೋಡಿ ಸಮಯ ಮಾತಾಡಲ್ಲಕಿ.
ಎಂಟು ಬ್ಯಾಗ್ ಹಿಡ್ದ ನಾಲ್ಕು ಅದಾವ ಒಳಗ.
ಎಷ್ಟ್ ತಗೊಂತಾರ ಲಗೇಜಿಗೆ?
ಸರಂದು.
ಇದು ಒಂದೇ ಲಗೇಜಿಗೆ ತಗೊಂಡ್ರ ಇಲ್ಲಿ.
ಹೆಂಗ್ ತಗೋ, ಎಷ್ಟ್ ತಗೊಂತಾರ?
60 ರೂಪಾಯಿ ತಗೋ, 40 60 ತಗೋ. ಚುರ್ಮರಿ ಚೀಲಕ್ಕೆ 60 ತಗೋತಾರ, ಇಂಥ ಚೀಲಕ್ಕೆ 40 ತಗೋತಾರ.
ಮ್ಯಾಗ ಮೂರು ತಣ್ಣ ಒಂದು ಜೊತೆಗೆ ಇಟ್ಟೀನಿ, ಇಲ್ಲೊಂದು ಒಳಗೆ ಇದ್ರೊಳಗೆ.
ಎಷ್ಟೋ ದಿನಕ್ಕ ಟೈಮ್ ನೋಡು.
7:15.
ವಾ, ನನ್ ಮನಿ ಕಡೆ ನನ್ ಗಂಡನ ಕಡೆ ನದಿರು ಇರ್ಲವ ಯವ್ವ.
ಇನ್ನೂ 15 ನಿಮಿಷ. ಒಟ್ಟ ಇಲ್ಲ, ನಮ್ಮ ಮನೆಗೆ ಯಾರನ್ನ ತಂದ್ ಆರಾಮ್ ಬಿಂದಾಸ್ ಇರ್ತೇನೆ, ನೀ ಹೋಗ್.
ನಾ ಹೇಳಿನಲ್ಲ ಆಗಳೇನ, ಒಟ್ ನಾ ಬರಲ್ತಿಗೆ ಮನಿ ಸ್ವಚ್ಛ ಇಟ್ಕೊಂತ ಹೇಳಕಿ.
ಅದೆಲ್ಲ ಗೊತ್ತಿಲ್ಲ ಆ ಒಟ್ಟ ಹೊಟ್ಟೆಗೆ ತಿನ್ನೋದು ಆರಾಮ್ ಇರೋದು.
ನಾ ಒಬ್ಬರನ್ನೆಲ್ಲ ಇನ್ನ ಇಬ್ಬರನ್ನ ಕರ್ಕೊಂಬಂದ್ ಕುಂದ್ರಸು, ನಾ ಬರಲ್ತಿಗೆ ಮನಿ ಸ್ವಚ್ಛ ಇಡು ಒಟ್ಟ.
ಈಕಿ ಖುಷಿ ಅಣ್ಣ, ನಮ್ಮ ಮನ್ಯಾಗ ಬಿಟ್ಟು ಹೋಗೋದು ಒಳ್ಳ ಮಳ್ಳ ಹೋಕ್ಕ.
ಯವ್ವ, ನಿಮ್ಮ ಅಣ್ಣನ ಹೇಳಂತ ಹೊರ ಮನ್ ಊರಿಗೆ ಹೋಗೋ ಕಡೆ ಒಂದಿಷ್ಟ್ ದಿನ ಅಂತ.
ಅವ್ರು ನೋಡಲ್ಲ, ರೌಂಡ್ ಹೊಡ್ಯಾಕತ್ರ.
ಪ್ರೂಫ್ ಬಂದಿಲ್ಲ ಅಂದ್ರ ನೋಡ ಸ ಕುಟುಂಬ.
ಮಹೇಶ್ ಅಣ್ಣ ಜೊತೆ ಅವರು ಬರ್ತಾರ ಬೈಕ್ ತಗೊಂಡ್.
ನಾ ಅಣ್ಣನ್ ಕೂಡ ಬರ್ತೀನಿ.
ಮಹೇಶನ, ನಾವು ನೀವು ಗಾಡಿ ತಗೊಂಡ್ ಹೋಗ್ ನಡ್ರಿ.
ಏ ಈಕಿ
ನಾನು
ನೀನ್ ಜೊತೆ ಬಿದ್ಬಿಲ್ಲ, ಒಂದ್ ಪ್ಲಾಸ್ಟಿಕ್ ಕುರ್ಚ ಕಟ್ಟು ಆ ಕಡೆ ಮರ್ಯಾಗ ಕುಂದುಡು.
ನನ್ನ ಗಾಡಿ ಅಂದ್ರೆ ನೀವು ಬೇಕಾದಲ್ಲಿ ಒಯ್ರಿ ಬರ್ತೇನೆ. ಬಸ್ ಅಂದ್ರ ಆಗೋದೇ.
ನಿಮ್ ಮನ್ಯಾಗ ಬಸ್ನಾಗ ಬರಲ್ಲ, ಇಲ್ಲಿಂದ ಮಡಗೋನ್ ಹೋಗಲ್ಲ ನಿಮ್ಮನ್ನ.
ಗಾಡಿ ಅಂದ್ರೆ ಒಂದ್ 4-5 ತಾಸ್ನಾಗ ಬರ್ತಾರೆ.
ನಮ್ದು ನೋಡಣ್ಣ ಎಷ್ಟ್ ತಾಸಾಗ ಏನಾಗುತ್ತಂತ ನೋಡು.
ಇಲ್ಲ, ಹ್ಞೂ, ಅದೇ ಮೂರು ಒಂದ್ 4-5 ತಾಸ್ನಾಗ ಹೋಗ್ತಾರೆ.
350 ಕಿಲೋಮೀಟರ್ ಐತ್ರಿ ನಿಮ್ಮೂರು ಇಲ್ಲಿಂದ.
ನಾಲ್ಕ ತಾಸು ಜಾಸ್ತಿ ಆಗುತ್ತ.
350 ಕಿಲೋಮೀಟರ್ ಅಂದ್ರು 4, 5,
ನಶಿನಾಗ 4-5ಕ್ಕೆ ಬಿಟ್ರಿ ಅಂದ್ರ
6 ತಾಸ್ ಬೇಕು, 6 ತಾಸ್ ಬೇಕು ಬರೋಬ್ಬರಿ.
5, 6 ತಾಸನ್ಯಾಗ ಹೋಗ್ತೇವ್ರಿ. 6 ತಾಸು.
ಇಲ್ಲ,
ಯಾರ್ದಾರ ಬಸ್ ಹೋಗ್ತಾರೆ ಇದು ಮಾಡಿದ್ರ.
ನಾವ್ ಒಂದ್
ಹಗಲಿ ಬಂದ್ರ ಮೈಗ ಗಾಳಿ ಬಾಳ ಹತ್ತತ್ಲಿಪ್ಪ.
ಆರ ಅಲ್ಲೆಲ್ಲ ನಿಂತು ಹೋಗ್ಬೇಕಾ?
ರೂಢಿ ಐತ್ಲೆ ನಮ್ಗೆ ಇನ್ನೊಂದ್ಸಲ ಆದ್ರ
ಒಂದ್ 5-6 ತಾಸ ಮತ್ತೆ.
ಅಲ್ಲ, ನೀ ಬೈಕ್ನಾಗ ಬಂದ್ರ ಹೈರಾಣ್ ಬೀಳ್ತೀನಿ.
150 ಕಿಲೋಮೀಟರ್ ಹೋಗ್ತೇನೆ ನಾನು. ಅಲ್ಲ, ಊರಿಗೆ 3ರಿಂದ 4 ತಾಸ ಆರಾಮ್ ಹೋಗಿ ಮುಟ್ತಾರ.
ನಮ್ಮ ಊರಿಗೆ ಈಗ 3 ತಾಸಿಗೆ ಹೋಗ್ತೇವ್ರಿ ನಾವು. ರಸ್ತೆ ಮಾತ್ರ
ಸುಮ್ ಬಸ್ಸಿಗೆ ಹೋಗ್ ನೋಡಿ ಇಲ್ಲಿಗ.
ಗಾಡಿ ತಗೊಂಡ ಬರ್ತೇನ್ರಿ, ಬಸ್ ಹೋಗೋದಿಲ್ಲ.
ಏ ಅಣ್ಣ, ಗಾಡಿ ತೊಂಬ, ಅಣ್ಣ ಗಾಡಿ ತೊಂಬ.
ಅವಂಗ ಆಗಿ ಬರಲ್ಲೇ.
ಏನ್ರ ಅವಶ್ಯಕತೆ ಇದ್ದಾಗ ಓಡಾಡಕತ್ರಿ. ಮುದ್ದೆ ಬಾಳ ನಿರ್ಮಿಂಚಿ, ಮುದ್ದೆ ಬಾಳ ನಿರ್ಮಿಂಚಿ, ಮುದ್ದೆ ಬಾಳ ನಿರ್ಮಿಂಚಿ. ಬಂದಾರ ಮಾತ್ರ ಯಾರು ಖಾಲಿ ಕುಂದ್ರಲ್ಲವ, ಫುಲ್ ಪೈಸಾ ವಸೂಲಿ.
ನನ್ನ ದೋಸ್ತ
ಎಲ್ಲಣ್ಣ?
ಊರು ಗೊತ್ತಿಲ್ರಿ. ಅವ ಹಾಸ್ಟೆಲ್ನಾಗ ಇದ್ದಾಗ.
ಹ್ಮ್.
ಅಷ್ಟೇ
ಈಗ ಕಾಂಟ್ಯಾಕ್ಟ್ ಇಲ್ಲ.
ಕಾಂಟ್ಯಾಕ್ಟ್ ಅಂದ್ರ ಅವ್ರ ರಿಲೇಷನ್ ಕಾಂಟ್ಯಾಕ್ಟ್ ಐತ್ರಿ, ಇಲ್ಲೇ ಅಣ್ಣವ್ರನಾಗ ಇರ್ತಾರ ಅವ್ರು.
ಹ್ಞೂ ಹಾಂ ಹಾಂ.
ಅವಂದಿಲ್ರಿ.
ಹ್ಞೂ ಯಾರ
ಈ ಬಸ್ಗಳು ನೋಡ್ಬಿಟ್ರ ನಾನು ಎಂದ್ ಹೋಗ್ಲಿ ಅನ್ಸುತ್ತೆ.
ಇಲ್ಲೇ ಇರ್ತಿಲ್ಲ ಇಲ್ಲೇ ಇರ್ತಿ.
ನೀವ್ ಯಾವ ಬಸ್ಸಿಗೆ ಹತ್ತಿರ್ಲಿ? ನೀವು ಊರಿಗೆ ಹೋದ್ರ ಬಸ್ಸಿಗೆ ಯಾವ ಬಸ್ಸಿಗೆ? ಇಲ್ಲೇ ಇಲ್ಲೇ ಬಂದ್ ಹತ್ತಿರಿ.
5:15ಕ್ಕೆ ರೀ.
ಇಲ್ಲಿಲ್ಲ, ಅಲ್ಲಿ ಸ್ಟಾಪ್, ಇಲ್ಲಿ ಕದಂಬ ಶಾಪ್ ಇಲ್ಲ, ಅಲ್ಲಿ GSL shop ಅಂದೆ, ಅಲ್ಲಿ ಹೋಗ್ತೀನಿ.
ಹ್ಞೂ ಹಾಂ, ಅಲ್ಲಿ ಹತ್ತಿರ.
ಅಲ್ಲಿ ಫೋನ್ದಾಗ ಸಿಗ್ತಾವ ಜ್ಯೂಸ್ ಬೇಕಾದ್ರೆ.
ಆ ಬಸ್ಸಿಗೆ ಹೋದ್ರಕ್ಕ 9:30 10 ಗಂಟೆ ಮಟ ನಮ್ಮ ಊರಾಗ ಮನಿಗೆ.
ಹ್ಞೂ, ನಮ್ದು ಇತ್ತೆ ಬಾ, ನಾವು
ಬೀಳ್ತಿ
ಆದ್ರ 4:30 ಹೇಳ್ಬೇಕಲ್ಲ, ರಾತ್ರಿ 4
ಬಂದಿವಲ್ಲ.
ಬೀಳ್ತಿಲ್ಲ.
ಗಂಟೆ ಹೇಳ್ಬೇಕಲ್ಲ.
ಶ್ರೀ
ಅಲ್ಲ, ನಾವು ಆ ಬಸ್ಸಿಗೆ ಬಂದೀವಿ, ಚಲೋ ಆದ್ರ ಜಾಸ್ತಿ ತಗೊಳಲ್ಲ, ಸೀಟಿನ ಪ್ರಕಾರ ಅಷ್ಟೇ ತಗೋತಾರ, ಗದ್ಲನೂ ಆಗಲ್ಲ ಬಸ್. ಆದ್ರ ಬಂದ್ ಮಾಡ್ಸಿದ್ರು.
ಏನೇನವ ನಮಗ್ ಗೊತ್ತಿಲ್ಲ, ನಾವ್ ಜಾಸ್ತಿ ಹೋಗಲ್ಲ. ಆದ್ರ ಅವ್ರ ಕಾಯಂ ಹೋಗ್ತಾರ ನಮ್ ಕಾಕಿಯರ್.
ಹ್ಮ್ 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 ನಮ್ಮೂರ್ ಕಡೆ ಮುದ್ದಾಬಳ್ಳಿಂತ ಬಂದ್ ಮಾಡ್ಸಿದ್ರು, ಬಿಜಾಪುರ್ಲಿಂತ ಆದಂತ.
ನಾವ್ ಹೋದ್ರ ಅದೇ ಬಸ್, ಬಾಳ ಚಂದನೆ ಬಸ್.
ಹ್ಮ್.
ಹೊಂಡಾ ದಾಟ್ತಂದ್ರ ಎಲ್ಲಾ ಕತ್ಲಾ ಕಟ್ಟಿ ಮಕ್ಕೊಂಡ್ಬಿಡ್ತಾರ್ರಿ.
ಕಟ್ಲಾ ಕಟ್ಟಿ ಮಕ್ಕೊಂತಾರ.
ಹಾ, ಹುಡುಗರು ಸಣ್ಣ ಇದ್ದು ಅಂದ್ರ
ಏಯ್
ಹೌದಾ?
ನಾ ನೋಡಿಲ್ಲ, ಆದ್ರ ಯಾವಾಗ ಕಟ್ತಾರಂತ ಜೋಳಗಿ
ಬಸ್ನ್ಯಾಗ ರೀ ಜೋಳ್ಗಿ ಕಟ್ತಾರ್ರಿ.
ಕಟ್ಟಲ್ಲ. ಮಕ್ಳು ಸಣ್ಣ
ಏ ನಾ
ಕಟ್ತಾರ ಜೋಳಗಿ.
ನಾ ಬರೋ ಮುಂದ್ ಬಂದೇನ್ರಿ ಒಂದ್ಸಲ ಫಸ್ಟ್ ರೀ.
ಸಣ್ಣ ಇದು ಇಲ್ಲಿ ಮುಂದ್ ಕುಂತಾರ ಕಟ್ತಾರಣ್ಣ.
ಈ ಬಸ್ಸಿಂದ ಬಂದಾನ ನೋಡಿ ನಿಮ್ಮ ಮನ್
ಹ್ಮ್,
ಊರ್ ಕಡೆಗ್ ಬಂದೇನ್ರಿ. ಬಸ್ನ್ಯಾಗ ಸಿರಿ ಕಟ್ಟಿ ಬಿಡ್ತಾರ ಹುಡುಗರಿಗೆ ಮಲಗಿಸಿ.
ಮತ್ತೇನ್ ಆರಾಮ್.
ಸಣ್ಣ ಸಣ್ಣ ಇದ್ದಾವ ಹಾ ಕಟ್ತಾರ, ಸಣ್ಣ ಇದ್ದಾರ ಕಟ್ಟಾರ.
ಹೌದು, ಆರಾಮ.
ಫಸ್ಟ್ನೇ ಸಲ ಯಾವಾಗ ಮದ್ವೆಯಾಗಿ ಬಸ್ತಾಗ ಬರಮ್ದಾಗ.
ರಾತ್ರಿ ಏನ್ ಸ್ಟಾಪ್ ಇರುದಿಲ್ಲ ಬಸ್, ಏನಿಲ್ಲ ರಾತ್ರಿ 12 ಗಂಟೆಗೆ.
ಮತ್ತೆ ಏನ್ ಮಾಡ್ತಾರ ಮೈ ಮೇಲೆ ಎಷ್ಟೊಂದ್ ಇಟ್ಕೊಂತಾರ ಅವ್ರು.
ಹ್ಮ್,
ಅಲ್ಲ
ಹಿಡ್ಕೊಂಡು ಕುಂದ್ರಮ್ದ ಸೀಟ್ ಅಂತ ಬಡ್ದಾಡ್ತಾರ, ಹಿಂದಗಡೆ ಬರೀ ನೆಲಕ್ ಮುಕ್ಕೊಳಕ ಬಡ್ದಾಡ್ತಾರ.
ಸರು ಈಗ ಇಲ್ಲಿ ಗೋವಾ ದಾಟತನ ಅಷ್ಟೇ ಮಂದಿ ಹತ್ತಾರ.
ಹೌದು, ಇದ್ದಿ
ಹ್ಮ್
ಅಲ್ಲಿ ಬೆಳಗಾವ್ ಹೊತ್ತಿಗೆ ಹೊತ್ತಿಗಿರ್ತೈತೆ, ಅಲ್ಲಿ ಮಂದಿ ಹತ್ತಾರ ಅಷ್ಟೊತ್ತಿಗೆ.
ಹ್ಮ್
ಆ ಮತ್ ಹೋಗೋ ಬಸ್ ಅಲ್ಲ
ಬೆಳಗಾದಾಗ ಅರ್ಧಕ್ಕರ್ಧ ಬಸ್ ಮತ್ ಹತ್ತುತ್ತ, ಒಮ್ಮೆ ಅರ್ಧಕ್ಕರ್ಧ ಬಸ್ ಅಲ್ಲಿಗೆ ಖಾಲಿ ಆಗತ್ತ.
ಹೌದು.
ನಡೀರವ.
ಬರೋಣ ಸರ್, ಹೋಗ್ಬರ್ರಿ ಅಕ್ಕ, ಹೋಗ್ಬರ್ರ
ಹ್ಮ್ ಹ್ಮ್.
ಹೋಗಿ ಬರ್ರಿ ಮಹೇಶ.
ಅಣ್ಣ, ಹೋಗ್ಬರ್ರಿ.
ಅಯ್ಯಯ್ಯೋ ಪಾಪ ನಿಮ್ಮ ಅಣ್ಣ
ಅರೇನ ನಾಯಿ, ಊರ್ ನಾಯಿ ಹೊಳ ಮಳ ಬಿಟ್ಟುಕೊಂಡ ನಮ್ಮ ಅಣ್ಣ. ಏ ಅಣ್ಣ, ಸಾಲಿ ಬರ್ಲಿ, ಆಕಿನ ಕಾಲ್ ಮುರಿದ್ ಮನ್ಯಾಗ ಕುಂದ್ರಸ.
ಸಾಲಿ ಸಾಲಿ ಚಲೋ ಇಲ್ಲಿ ಮೂರು ಹೋತ್ರಿ.
ಅದೇ ಹಾ ಸಾಲ್ ಬರ್ಲಿ, ಅವಾಗ ಮಾಡ್ತೀವಿ ನಿನಗೆ ಈಗ ಮಾಡ ಮಗಳ.
ಏನು ಸಣ್ಣ ಸತ್ತಿದ್ದೆ ಟೀಚರ್, ಇನ್ನೊಂದ್ 5 ಜನ ಸುಟ್ಟಿ ತೆಗೀರಿ.
ಸುಟ್ಟು ತಗೊಳ್ಳೋದು ಇರ್ಲಿಕ್ಕ.
ಅಯ್ಯೋ
ಆ ಸಾಲಾಗ ಹೇಳ್ತೀನಿ ನಮ್ ಗೆಳತಿ ಜ್ಯೋತಿನಕ್ಕೆ.
ಈಕಿನ ನೆನಪ್ ಬರಲ್ಲ ನಮ್ಮ ಅಣ್ಣಗ, ನಮ್ಮ ಮಕ್ಕಳ ಅದಾವಲ್ಲಿ, ಅವ್ರ ನೆನಪ್ ನಮಗ. ಆಕಿ ಹೋಗ್ಲಿ ನಡ್ರಿ ಬರೋಣ, ಅಲ್ಲ ಲೇಟ್ ಆಗನಾಗದ.
ಏ ಇಲ್ಲ, ನಡಿ ನಡಿ.
ಇನ್ನೊಂದ್ 5 ನಿಮಿಷ ಹೋಗ್ತಾರ ಅವ್ರು.
ಹ್ಮ್.
ನಿಮ್ ಮನ್ನಾಗ ಹೋಗಾಕ ಮನ್ಸಿಲ್ಲ ನನಗ, ನಾನೇನ್ ಮಾಡ್ಲಿ?
ಹಾ, ಹೋಗೋ ನಡಿ ಅಂದ 5 ನಿಮಿಷ ಅವರು ಹೋಗ್ತಾರ ಪಾಪ. ಮತ್ ನೀವ್ ಆಮೇಲೆ ಅಳ್ಕೊಂತ ಕುಂದ್ರ ಅವ್ರ.
ಏನ ಅಳಲ್ಲವ ನಾ ಬಂದಾಗ.
ಅಯ್ಯೋ ಮಮ್ಮಿ ಬಂದಾಗ ಬರ್ತದ, ಮಮ್ಮಿ ಬಂದಾಗ
ಹಾ ಹಾ, ಪಾಸು ಕಣ್ಣೀರು ಅಂತಾರ.
ಬಿಟ್ಟು
ಏ ಅಕ್ಕ,
ಏ ಏನಂತಲ್ಲ, ಸಾಕ್ ಬಿಡು ಬಾಳ್ ನಗ್ಬೇಡ ಅಂತಾರ.
ಮನೆ ಫೋನ್ ಮಾಡ ಸ್ವಲ್ಪ
ಕೇಳಿಲ್ಲಕ್ಕ.
ಹಾ
ಬಂದಿದ್ದು ಮತ್ತೆ ಏನು ಹೇಳಿಲ್ಲ ಅಂತ
ಏ ಅಯ್ಯ, ನಿನ್ ಮುಂದ್ ಅಷ್ಟ ನಾಟಕ ಮಾಡ್ತಾರ ಇಕ್ಕಟ್ಟ, ನೀವ್
ಏನ್?
ಮನೆ ಫೋನ್ ಮಾಡಿ.
ಹೋಗಿಂದ ಏ ಬಾಲೆ ಚಾ ಮಾಡೀನಿ, ಏ ನೀವ್ ಬಾಲೆ
ಹ್ಮ್, ಅವ್ ಬಂದಿದ್ಲು, ಅವ್ ಒಬ್ಬಕ್ಕೆ ಹೊಂಟಿದ್ಲು ಅಂದ್ರ ನುಗ್ಗಳು.
ಕೆಟ್ಟ ಅನ್ಸುತ್ತನ.
ಅದು ನಾವ್ ಎಷ್ಟ್ ಕಂಟ್ರೋಲ್ ಮಾಡ್ಬೇಕಂದ್ರ ಆಗಲ್ಲ ಅದು. ಬಾಯ್ ಆಪ ಟಾಟಾ.
ಬಂದ್ರ ನೋಡು ಮುಂದೆ. ಪಾಪ ನಮ್ಮ ಓಂಕಾರ ಪಪ್ಪ ಬಾ, ಪಪ್ಪ ಬಾ. ಅಲ್ಲಿ ಬಂದ ಪಪ್ಪಾಗ ಓಂಕಾರ ಪಪ್ಪ ಬಂದ. ಬಸ್ ಬಿಡಾಕತ್ರಿ ನಮ್ಮ ಮನೆಯವ್ರಿಗೆ ಒಟ್ಟ ಮನ್ಸಾಗೋದು ಹಳೆ ಹಳೆ ಆಗಾಕತ್ತೈತಿ.
ನಾ ತೆಗಿಸ್ತೀನಿ. ಈಗ ಒಳಕೊಂಡ್ರ ಅಪ್ಪು ಬಿದ್ದಂದ್ರ ಏನ್ ಮಾಡ್ತಿ?
ಪಪ್ಪ ಬರ್ಲ ತಡಿ. ಇಲ್ಲದೇ ನೋಡ್ರಿ ಸರ್, ನಾವೇ ಇಬ್ರಿ, ನಾವ್ರಿ
ನಾವೇ ಆಡ್ರಿ, ನಾ ತೆಗಿಸ್ತೀನಿ ನಿಲ್ರಿ.
ಇಬ್ರದಿರಿ ಇಬ್ರ.
ಈಗ ಸಣ್ಣ ಆಡ್ರಿ, ದೊಡ್ಡ ಇಲ್ರಿ.
ಇಲ್ರಿ ಇಲ್ರಿ, ನಾವೇ ಅದೀವಿ.
ಇಲ್ಲ ಐತಲ್ಲ, ಇವ್ ಎರಡೇ ರೀ.
ಕೊಡ್ಬೇಕನ ಅಪ್ಪ ಸರ್? ಹಾ ಸರಿ ಸರ್, 1000 ರೂಪಾಯಿ ಕೊಟ್ರಂತ ಚಿಲ್ಲರೆ ಸಿಗೋರ್ರಿ ಅಂತ.
ಏನ ಅಲ್ಲ, ಅಲ್ಲೆಲ್ಲ ಚಿಲ್ ಕೊಡ್ಬೇಕಾಗಿತ್ತು ಎಲ್ಲರೂ ಅಲ್ಲಿ ಇದು ಹಾಕಿವಲ್ಲ.
ಡಿಕ್ಕಿ ಹಾಕಿವಲ್ಲ, ಹೌದಲ್ಲ? ಏನಲ್ಲವ
ಹಚ್ಲೆ ಕೇಳಿ.
ಕೇಳು ಕೇಳು, ಡಿಕ್ಕಿ ಹಾಕಿದ್ ಹೋಗ್ಬೇಕನ್ರಿ ಅಂತ. ಅವ್ರ ಕಿಲಿ ಹಾಕಿರ್ಲಿಕ್ಕಂದ್ರ ಇದು
ಇಲ್ಲ, ಅದು ಇದೈತೆ.
ಏನಿಲ್ಲ.